Hi friends, welcome to my channel. ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ, ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನಾವು ನಾಗರ ಪೂಜೆಗೆ ಊರಿಗೆ ಹೋಗಿದ್ದು ವಿಡಿಯೋ. ಅದು ಬೆಳಗ್ಗೆ ನಮ್ಮ ಅಲ್ಲೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿರೋ ಸ್ವಲ್ಪ ವಿಡಿಯೋ ತೊಗೊಂಡಿದ್ದೆ. ಮತ್ತು ಇದು ನಮ್ಮದು ಹಳೆ ಮನೆ, ಅಂದರೆ ನಮ್ಮ ಯಜಮಾನ್ ಇದ್ದಾರಲ್ಲ ಅವ್ರ ದೊಡ್ಡಪ್ಪ ಅವ್ರ ಮನೆ ಇದು ಹಳೆ ಮನೆ. ಇವಾಗ ಹೊಸ್ದಾಗಿ ತೋಟದಲ್ಲಿ ಹೊಸ ಮನೆ ಕಟ್ಟಿದ್ದಾರೆ ನೋಡಿ. ನಾವು ಇಲ್ಲಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಎಲ್ಲರೂ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ರು. ನಮ್ಮದೇ ಲಾಸ್ಟ್ ಪೂಜೆ. ಹೋಗಿದ ತಕ್ಷಣ ಕೈಕಾಲು ತೊಳ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಮತ್ತು ಏನು ಅಂದರೆ, ನಾವು ನಾಗರ ಪೂಜೆಗೆ ನಾನ್ ವೆಜ್ ಮಾಡಿ ಇಟ್ಟಿದ್ದೀವಿ. ಕೋಳಿ ಸಾರು ಮತ್ತು ರೈಸು ಎಲ್ಲ ಇಟ್ಟು ಪೂಜೆ ಮಾಡಿ ಸಾಂಬ್ರಾಣಿ ಎಲ್ಲ ಹಾಕಿ ಪೂಜೆ ಮಾಡೋದು. ಇದು ತುಂಬ ವರ್ಷಗಳಿಂದ ಇದೇ ಥರ ಮಾಡ್ಕೊಂಬಂದಿದ್ದಾರಂತೆ. ಇದು ಹಳೆ ಸಂಪ್ರದಾಯ, ಹಾಗೆ ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಅವತ್ತಿಂದ ಬಂದಿರೋಂಥ ಸಂಪ್ರದಾಯನೇ. ನಮ್ಮ ಕುಟುಂಬದಲ್ಲಿ ಇದೇ ಥರ ಅಂತೆ ಮಾಡೋದು. ನಿಮ್ಮ ಫ್ಯಾಮಿಲಿ ಕಡೆ ಯಾವ ಥರ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಲ್ಮೋಸ್ಟ್ ಎಲ್ಲರೂ ನಾಗರ ಪೂಜೆಗೆ ಸ್ವೀಟ್ ಮಾಡ್ತಾರೆ, ಬಟ್ ನಮ್ಮ ಕಡೆ ಈ ಥರ ನಾನ್ ವೆಜ್ಜು ಎಡೆ ಇಟ್ಟು ಪೂಜೆ ಮಾಡೋದು ತುಂಬ ಹಳೇ ಸಂಪ್ರದಾಯ ಇದು. ಅವತ್ತಿಂದ ಇದೇ ನಾವು ಪಾಲಿಸ್ಕೊಂಬಂದಿರೋದು ನೋಡಿ. ಈಗ ಅಲ್ಲಿ ಇಟ್ಟಿರೋಂಥ ಎಡೆಗಿಟ್ಟಿರೋಂಥ ಅನ್ನ ಪ್ರಸಾದನೇ ನಾವೆಲ್ಲರೂ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಬರ್ತೀವಿ. ಈ ಥರ ತೋಟದಲ್ಲಿ ಎಲ್ಲರೂ ಊಟ ಮಾಡೋದು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಎಲ್ಲ ತುಂಬ ಖುಷಿಯಾಗುತ್ತೆ. ಇವಾಗೆಲ್ಲ ಬ್ಯುಸಿ ಶೆಡ್ಯೂಲಲ್ಲಿ ಯಾರೂ ಸಿಗೋದಿಲ್ಲ. ಈ ಥರ ಎಲ್ಲ ಒಟ್ಟಿಗೆ ಪೂಜೆಗೆ ಅಂತೆಲ್ಲ ಸೇರಿಕೊಂಡಾಗ ವರ್ಷಕ್ಕೊಂದೇ ಸಲ ನಾವು ಈ ಥರ ಹೋಗೋದು ಊರಿಗೆ. ಈ ಥರ ಎಲ್ಲ ಸೇರಿಕೊಂಡು ಪೂಜೆ ಎಲ್ಲ ಮಾಡಿ ಎಲ್ಲರ ಜೊತೆ ಊಟ ಮಾಡಿ ಮಾತಾಡಿಕೊಂಡು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀವಿ. ಎಲ್ಲರೂ ಅಲ್ಲೇ ಕೂತ್ಕೊಂಡು ಪ್ರಸಾದ ತಿಂತಾ ಇದ್ದೀವಿ. ನಮ್ಮ ಅತ್ತೆ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಈ ಥರ ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿರುತ್ತಲ್ವ, ಎಲ್ಲರೂ ಒಟ್ಟಿಗೆ ಹೋಗಿ ಸೇರಿ ಈ ಥರ ಎಲ್ಲ ತೋಟದಲ್ಲಿ ಕೂತ್ಕೊಂಡು ಊಟ ಮಾಡಿಕೊಂಡು ಎಲ್ಲ ಮಾತಾಡಿಕೊಂಡು ಫ್ಯಾಮಿಲಿ ಜೊತೆ ಟೈಮ್ ಪಾಸ್ ಮಾಡ್ಕೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ಇದು ನಾವು ಬೆಳಗ್ಗೆ ನಮ್ಮ ಅತ್ತೆಯವರು ಹೋಗಿದ್ದರು. ಅವರು ಬೆಳಗ್ಗೆ ಹೋದಾಗ ಹುತ್ತಕ್ಕೆ ಹೋಗಿ ಹಾಲು ಎರ್ಕೊಂಡು ಪೂಜೆ ಮಾಡಿ ಸ್ವೀಟ್ ಮಾಡಿಬಿಟ್ಟು ಪೂಜೆ ಮಾಡ್ಕೊಂಡು ಬಂದಿರ್ತಾರೆ. ಆಮೇಲೆ ಕೋಳಿ ಕುಯ್ದು ಸಾಂಬಾರು ಮನೇಲೇ ಸಾಂಬಾರು ಮಾಡ್ಕೊಂಬಂದು ಅನ್ನ ಎಲ್ಲ ಮಾಡ್ಕೊಂಬಂದು ನೋಡಿ ಇಲ್ಲಿ ಇಟ್ಟು ಎಡೆ ಇಟ್ಟು ಪೂಜೆ ಮಾಡಿ ಎಲ್ಲರೂ ಅಲ್ಲೇ ಕುತ್ಕೊಂಡು ಊಟ ಮಾಡಿಬಿಟ್ಟು ಬರೋದು. ಇವಾಗ ಹೋದ್ರಲ್ಲ ಅವ್ರು ನಮ್ಮ ದೊಡ್ಡತ್ತೆ, ಅವರು ನೀರು ಹಾಕ್ಕೊಂಡು ಹೋಗ್ತಾರೆ. ಆಮೇಲೆ ನಾವು ಅಲ್ಲಿ ಇಲ್ದಿರೋಂಥ ಹಣ್ಣು ಕಾಯಿ ಎಲ್ಲ ತೊಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ಇದೇ ಹೊಸ ಮನೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಅಡುಗೆ ಮನೆ, ಇದು ದೇವ್ರ ಮನೆ, ಇದು ಒಂದು ರೂಮು. ಮತ್ತು ಅದೆಲ್ಲ ಮೂಟೆಗಳು ಅಂದರೆ ರಾಗಿ ಮೂಟೆ, ಅವರೆಲ್ಲ ಹೊಲ್ದ ಹತ್ರನೇ ತೋಟದಲ್ಲೇ ಇದ್ದಾರಲ್ಲ, ಅಲ್ಲೇ ಎಲ್ಲ ಬೆಳೀತಾರೆ. ಮತ್ತು ಹಿಂದೆ ಮನೆ ಹಿಂದೆ ಇದು ಸ್ವಲ್ಪ ತುಳಸಿ ಗಿಡ ಎಲ್ಲ ಹಸು ಎಲ್ಲ ಕಟ್ಕೊಂಡಿದ್ದಾರೆ ಅವರು. ಇದು ಅವ್ರ ತೋಟದಲ್ಲೇ ಬೆಳೆದಿದ್ದು. ಮತ್ತು ಅಡುಗೆಗಳು ನೋಡಿ, ಚಿಕನ್ ಸಾಂಬಾರು ಮತ್ತು ಕಾಳು, ಅವಾಗ ತಾನೇ ಮುದ್ದೆಗೆ ಇಟ್ಟಿದ್ರು ನೋಡಿ. ಇವಾಗ ಎಲ್ಲರೂ ಊಟ ಕೂತಿದ್ದೀವಿ. ಎಲ್ಲರೂ ಒಂದೇ ಸಲ ಊಟ ಕೂತ್ಕೊಂಡು ಎಲ್ಲರೂ ಒಂದೇ ಸಲ ಊಟ ಮಾಡ್ತೀವಿ. ಯಾಕಂದರೆ ಮತ್ತೆ ರಿಟರ್ನ್ ವಾಪಸ್ ಬರಬೇಕಲ್ವಾ, ಅದಕ್ಕೆ ಎಲ್ಲರೂ ಒಂದೇ ಸಲ ನಾವು ಕೂತ್ಕೊಂಡು ಊಟ ಮಾಡಿಬಿಟ್ಟು ಅಲ್ಲಿರೋರು ಇರ್ತಾರೆ. ಇವಾಗ ನಾವು ಸ್ಕೂಲ್ಗೆಲ್ಲ ಕಳಿಸ್ಬೇಕು ಮಕ್ಕಳನ್ನ, ಅದಕ್ಕೆ ನಾವೆಲ್ಲ ಬಂದ್ಬಿಡ್ತೀವಿ. ಒಂದು ಫ್ಯಾಮಿಲಿ ಟೈಮ್ ಅಂತ ಸಿಗುತ್ತೆ, ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ಸೇರೋದೇ ಅಪರೂಪ. ನಾನು ಯಾರನ್ನೂ ಸರಿಯಾಗಿ ಪರಿಚಯ ಮಾಡಿಸ್ತಿಲ್ಲ. ನಾನು ಇನ್ನೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಲ್ವ. ನಮ್ಗೆ ಸ್ವಲ್ಪ ದಿನ ಹೋದ್ಮೇಲೆ ನೆಕ್ಸ್ಟ್ ಇಯರ್ ನೆಕ್ಸ್ಟು ಅಲ್ಲಿಗೆ ಏನಕ್ಕಾದರೂ ಹೋದ್ಮೇಲೆ ಎಲ್ಲ ಪೂರ್ತಿ ವಿಡಿಯೋ ತೊಗೊಂಡು ಎಲ್ಲರ ಹತ್ರನೂ ಮಾತಾಡಿಸ್ತೀನಿ. ಮತ್ತು ನಮಗೂ ಹೊಸ್ತು, ಅವ್ರಿಗೂ ಹೊಸ್ತು. ಫೋನ್ ಇಟ್ಕೊಂಡು ನಾನೆಲ್ಲ ಇದು ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೇ ನನಗೂ ಒಂಥರ ಆಗ್ತಿತ್ತು, ಏನಿದು ಫೋನ್ ಇಟ್ಕೊಂಡು ಎಲ್ಲ ವಿಡಿಯೋ ಮಾಡ್ತಾವ್ರೆ ಅನ್ಕೊತಾರೆ ಅಂತ ಹೇಳ್ಬಿಟ್ಟು ನಾನೇನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿರೋದು. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನಿಮಗೆ ವಿಚಿತ್ರ ಅನಿಸ್ಬೋದು, ಏನಿದು ನಾಗರ ಪೂಜೆಗೆ ನಾನ್ ವೆಜ್ ಎಲ್ಲ ಮಾಡಿದ್ದಾರೆ ಅಂತ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ನನ್ನ ವಿಡಿಯೋ ಎಲ್ಲರೂ ನೋಡ್ತಿದ್ದೀರಾ, ತುಂಬ ಜನ ನೋಡ್ತಿದ್ದೀರಾ ಅನಿಸ್ತೈತೆ, ಬಟ್ ಯಾರೂ ಸಬ್ಸ್ಕ್ರೈಬೇ ಮಾಡ್ಕೋತಿಲ್ಲ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ, ಏನು ತಪ್ಪಾಗಿದೆ ಅಂತ ಹೇಳಿ. ನಾನು ತಿದ್ಕೊಂಡು ಟ್ರೈ ಮಾಡ್ತೀನಿ, ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇವರು ನನ್ನ ಕೋ ಸಿಸ್ಟರು, ಫಸ್ಟ್ ಕೋ ಸಿಸ್ಟರ್ ಇವರು. ಮತ್ತು ಅಲ್ಲಿ ಊಟ ಮಾಡ್ತಿರೋರು ಮೂರನೇವರು, ಎರಡನೇವರು ಬಂದಿಲ್ಲ.
ನೋಡಿ ವೆದರ್ ಹೇಗಿದೆ. ಆಲ್ಮೋಸ್ಟ್ 6:30 ಆಗಿತ್ತು. ಸಣ್ಣ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ಸೂರ್ಯ ಮುಳುಗ್ತಿರೋದು.
ನೋಡಿ, ಅವರು ಹಸ್ಗಳನ್ನೆಲ್ಲ ಸಾಕೊಂಡಿದ್ರು. ನೋಡಿ, ಸಂಜೆ ಟೈಮ್ ಆಯ್ತಲ್ಲ, ಎಲ್ಲ ಸೆಡ್ ತೊಳಿಕೆ ಬರ್ತಾಯಿದ್ದು ಆ ವಿಡಿಯೋ ಇದು. ಮತ್ತು ಹಸು, ಮೇಕೆ ಎಲ್ಲ ಸಾಕಿದ್ದಾರೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ವಾಚ್.